Bell Bottom ಆಗೋದಕ್ಕೆ ಕಾರಣ ಬ್ಯೂಟಿಫುಲ್ ಮನಸ್ಸುಗಳು.
ಓಕೆ.
ಹೇಗೆ ಅಂದರೆ, ಬ್ಯೂಟಿಫುಲ್ ಮನಸ್ಸುಗಳು ತುಂಬ ಪ್ರಾಮಾಣಿಕವಾಗಿ ಮಾಡಿದಂಥ ಒಂದು ಪ್ರಯತ್ನ ಅದು.
ಹಾಂ. ರಿಷಬ್ ಶೆಟ್ಟಿ ಆ, ಯಾ- ಒಬ್ಬ ಟೆಕ್ನಿಷಿಯನ್ ಆಗಿ ಇಂಡಸ್ಟ್ರಿಯಲ್ಲಿ ಫೇಮಸ್ ಆದವರು.
ಹ್ಞೂ
ಅವ್ರನ್ನ ನೀವು ಹೀರೋ ಮಾಡ್ಬೇಕಂತ ಯಾಕೆ ಅನ್ನಿಸ್ತು? ಅಂದ್ರೆ ರಿಷಬ್ ಶೆಟ್ಟಿನೇ ಯಾಕೆ ಹೀರೋ ಅನ್ಸಿದ್ರು? ಆ ಫೇ ಫೇಸಲ್ಲಿ ನಿಮಗೆ ಆ ಒಂದು ಕಾಮಿಡಿ, ಈಗಿನ ರಿಷಬ್ ಶೆಟ್ಟಿ ನೋಡಿದ್ರೆ ನಾ- ನನಗೆ ಅದನ್ನ ಕಾಣಿಸೋದೇ ಇಲ್ಲ. ಯಾಕಂದ್ರೆ ಆ ಗಾಂಭೀರ್ಯತೆ, ಆ ಈಗ ಫುಲ್ ಜಿಮ್ ಜಿಮ್ ಬಾಡಿ ಎಲ್ಲ ಆಗಿದೆ.
ಆ್ಯಕ್ಚುಲಿ ರಿಷಬ್ ಶೆಟ್ಟಿ ಅವರು ಪಾತ್ರವಾಗಿ ಮಾಡಿದ್ದಿದ್ದು ಅಲ್ಲಿ ತನಕ, ಬೆಲ್ ಬಾಟಮ್ ತನಕ.
ಹಾ ಹಾ
ಈ ಉಳಿದವರು ಕಂಡಂತೆಯಲ್ಲಿ ಏನೋ ಒಂದು ಮಾಡಿದರು, ಒಂದು ಎರಡು ಮೂರು ಕಡೆ ಹಿಂಗೆ ಕಾಣಿಸ್ಕೊಂಡಿದ್ರು.
ಹೌದು ಹೌದು. ಸಣ್ಣ ಸಣ್ಣ ಒಂದು ಸಣ್ಣ ಪಾತ್ರ ಒಂದು.
ಅದು ಎಲ್ಲ ಗಂಭೀರವಾದ್ದೇ.
ಹೌದು.
ನಾನು ಹಾಗಾಗಿ ಆ್ಯಕ್ಚುಲಿ ಸಜೆಸ್ಟ್ ಮಾಡಿದರು ನನಗೆ, ಏ ಸರ್ ರಿಷಬ್ ಆ್ಯಕ್ಟಿಂಗಿಗೆ ಆಸಕ್ತಿ ಇದೆ, ಅವ್ರು ಆ್ಯಕ್ಟಿಂಗ್ ಹೀರೋ ಆಗಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಸುದ್ದಿ ಇತ್ತು.
ಹಾ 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 ಓಕೆ ಓಕೆ.
ಏ ಅವರೆಲ್ಲ ನನ್ನ ಪಾತ್ರ ಬಂದು ಸ್ವಲ್ಪ ಕಾಮಿಡಿ, ಒಂಚೂರು ಡಿಟೆಕ್ಟಿವ್ ಸ್ಟೈಲು, ಆಗಿನ ಕಾಲ ಇದೆಲ್ಲ ಇದೆಯಪ್ಪ, ಇದಕ್ಕೆ ಆಗುತ್ತಾ, ಅವ್ರಿಗೆ ಆಗಲ್ಲ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ.
ಹ್ಮ್ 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 ಹಾ ಹಾ ಓಕೆ.
ಆದರೆ ಈ ಜಗ್ಗೇಶ್ ಥರ, ಸುಂದರ ಕೃಷ್ಣ ಅರಸು ಥರ ಮತ್ತು ಶಂಕರ್ ನಾಗ್ ಥರ ಎಲ್ಲ ಇವರು ಮಿಮಿಕ್ ಮಾಡಿ ಒಂದಷ್ಟು ರೀಲ್ಸ್ಗಳು ಮಾಡಿದರು.
ಹ್ಮ್ ಹ್ಮ್ ಹೌದೌದು, ಮಿಮಿಕ್ರಿ ಮಾಡ್ತಾರೆ. ಹೌದು.
ಅದನ್ನು ನಮ್ಮ ಕೋ ಡೈರೆಕ್ಟರ್ ತಂದು ತೋರಿಸಿ, ಸರ್ ಇಲ್ಲಿ ನೋಡಿ ವೆರಿ ಗುಡ್ ಟೈಮಿಂಗ್ ಇದೆ, ಕಾಮಿಡಿ ಟೈಮಿಂಗು ಅಂತ.
ಹ್ಮ್. ಓಕೆ. ಹಾ.
ಹೌದಾ, ಏ ತಾಳ ಮಾತಾಡೋಣ ಅಂತೇಳಿ ಕರೆಸ್ಕೊಂಡೆ, ಮಾತಾಡಿದೆ.
ಹ್ಮ್ ಹ್ಮ್. ಓಕೆ
ಹೇ ಮಾಡೋಣ ಸರ್ ಅಂದರು. ಅಷ್ಟೇ ಮಾಡಿದ್ವಿ ಸರ್, ಅಷ್ಟೇ.
ಓಕೆ. ಅದರ ಪ್ರಯಾಣ ಹೇಳಿ ಸರ್, ಯಾಕಂದ್ರೆ ಒಂದು ನಿಮ್ಮನ್ನ ಇನ್ನೊಂದು ದೃಷ್ಟಿಕೋನದಲ್ಲಿ ಡಿಫ್ರೆಂಟ್ ಆಗಿ ನಿಲ್ಸಿದಂತ Cinema ಅದು Bell Bottom.
ಹ್ಞೂ
ಅಲ್ಲಿ ತನಕ ಒಂದು ಪಯಣ, ಅಲ್ಲಿಂದ ನಂತರ ನಿಮ್ಮ ಪಯಣವನ್ನು ಜ- ಜನ ಗುರುತಿಸುವ ರೀತಿಯೇ ಬೇರೆ.
ಹ್ಞೂ ಹ್ಞೂ
Bell Bottom ನಂತರ ಅದರ ಹಾಡುಗಳಿರ್ಬೋದು, ಅದರ ಸಿನಿಮ್ಯಾಟಿಕ್ ಇದಿರ್ಬೋದು, ಮತ್ತೆ ಹಿಂದೆ ಕರ್ಕೊಂಡು ಹೋಗಿದ್ದು.
ಸರ್ ನೋಡಿ, ಅದು Bell Bottom ಆಗೋದಕ್ಕೆ ಕಾರಣ ಬ್ಯೂಟಿಫುಲ್ ಮನಸ್ಸುಗಳು.
ಓಕೆ.
ಹೇಗೆ ಅಂದರೆ, ಬ್ಯೂಟಿಫುಲ್ ಮನಸ್ಸುಗಳು ತುಂಬ ಪ್ರಾಮಾಣಿಕವಾಗಿ ಮಾಡಿದಂಥ ಒಂದು ಪ್ರಯತ್ನ ಅದು.
ಹಾಂ
ಗೊತ್ತು ನನಗೆ, ಅದು ವಿಮೆನ್ ಪ್ರೊಟಾಗನಿಸ್ಟ್ ಸರ್, ಅದು ಮೇಲ್ ಪ್ರೊಟಾಗನಿಸ್ಟ್ ಇಲ್ಲ ಅದರಲ್ಲಿ.
ಹಾಂ ಹಾಂ
ಶ್ರುತಿ ಹರಿಹರನ್ನೇ ಹೀರೋ ಆ Cinema ಗೆ, ಆ ನಂದಿನಿ ಪಾತ್ರ.
ಹೌದು. ಹಾಂ ಹೌದು.
ಅದನ್ನು ನೋಡಿದಂಥ ಒಬ್ಬ ವ್ಯಕ್ತಿ ಸಂತೋಷ್ ಅನ್ನುವವರು, ಸರ್ ನಾನು Cinema ಮಾಡಬೇಕು ಅಂತಿದ್ದೆ, ಈ Cinema ನೋಡಿದ್ಮೇಲೆ ನಾನು ನಿಮ್ಮ ಜೊತೆ Cinema ಮಾಡಬೇಕು ಅಂತ ಆಸೆ ಆಗ್ತಿದೆ ಅಂತಲೇ ಬಂದರು.
ಹ್ಮ್ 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 ಓಕೆ. ಹಾಂ ಹಾಂ ಹಾಂ
ಹಾಗೆ ಕನೆಕ್ಟ್ ಮಾಡಿದ್ದು ಟಿ ಕೆ ದಯಾನಂದ್, ನಮ್ಮ ರೈಟ್ರು.
ಓಕೆ. ಹಾಂ.
ಅವ್ರ ಹತ್ರ ಅವರು ಆವಾಗ ಒಂದು ಚಾನಲಲ್ಲಿ ಕೆಲಸ ಮಾಡ್ತಾಯಿದ್ರು, ಸುದ್ದಿ ಅನ್ನೋ ಯಾವುದೋ ಒಂದು ಇದರಲ್ಲಿ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಏನೋ ಇದ್ದರು.
ಹ್ಮ್ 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 ಓಕೆ.
ಹಂಗೆ ಆ ಜರ್ನಿನಲ್ಲಿ ಬೇರೆ ಯಾವುದೋ ಕಥೆ, ನಾನೊಂದು ಕಥೆ ಹೇಳಿದೆ, ಹೇ ಅದನ್ನು ಮಾಡೋಣ ಸರ್ ಚೆನ್ನಾಗಿದೆ ಅಂತ ಹೇಳಿ ಅದಕ್ಕೆ ಎಲ್ಲ ಇದ್ದರು.
ಹ್ಮ್ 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 ಹ್ಮ್
ಅದೆಲ್ಲ ಇರಲಿ, ಬೇರೆ ಏನಾದರೂ ಹುಡ್ಕೋಣ ಅಂತಿದ್ದಾಗ ಅವರು ದಯಾನಂದ ಸರ್ ನೋಡಿ ಕೋಲಾರ ಹತ್ರ ಒಂದು ಜಾಗದಲ್ಲಿ ಪೊಲೀಸ್ ಸ್ಟೇಷನ್ನೇ ರಾಬರಿ ಆಗಿದೆ ಅಂತ ಸುಮ್ಮನೆ ಹಂಗಂದರು.
ಹಾಂ ಹಾಂ ಹಾಂ
ದಯಾ ಇದು ಚೆನ್ನಾಗಿದೆ ಐಡಿಯಾ, ನೋಡಿ ಎಲ್ಲೇ ಒಂದು ಕಾಮಿಡಿ ಇದೆ, ಪೊಲೀಸ್ ಸ್ಟೇಷನ್ನೇ ನಮ್ಮನ್ನು ರಕ್ಷಣೆ ಮಾಡೋವಂಥ ಇದು, ಅದೇ ಲೂಟಿ ಮಾಡಿದ್ದಾರೆ ಅಂದರೆ ಎಂಥ ಐರನಿ ಇದು.
ಹಾಂ ಹಾಂ ಹಾಂ
ಇದನ್ನ ಇಟ್ಕೊಂಡು ಮಾಡೋಣ, ಇದನ್ನೇ ಬೆಳೆಸೋಣ ಅಂತ ಹೇಳಿ ಶುರು ಮಾಡಿದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದು ಬೆಳೆಯೋಕ್ಕೆ ಶುರು ಆಯಿತು. ಅದಾದಮೇಲೆ ಪಾತ್ರ ಇದೆಲ್ಲ ಡಿಟೆಕ್ಟಿವ್ ಎಲ್ಲ ಕತೆ ನಾನೇ ಬರೆದೆ.
ಹ್ಮ್.
ಆಮೇಲೆ ಅವರು ಅದಕ್ಕೆ ಒಂದಷ್ಟು ಮಟೀರಿಯಲ್ಸ್ ಎಲ್ಲ ಒದಗಿಸ್ಕೊಟ್ರು.
ಓಕೆ.
ಹಾಗಾಗಿ ಅವ್ರಿಗೆ ನಾನು ಕತೆ ಅಂತ ಕ್ರೆಡಿಟ್ ಕೊಟ್ಟು ಸ್ಕ್ರೀನ್ ಪ್ಲೇ ನಾನು ತೊಗೊಂಡೆ.
ಸ್ಕ್ರೀನ್ ಪ್ಲೇ ನೀವು ಓಕೆ.
ಡೈಲಾಗ್ಸು ನಮ್ಮ ರಘು ನಿಡುವಳ್ಳಿಯವರು ಬರೆದದ್ದು.
ಹಾಂ ಹಾಂ ಹಾಂ.
ಹಾಗೆ ಬೆಳೀತಾ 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 ಬೆಳೀತಾನೆ ಆಲ್ಮೋಸ್ಟ್ ಕತೆ ಮುಗಿತಾ ಬಂತು.
ಹ್ಮ್ ಹ್ಮ್.
ಆಗ ರಿಷಬ್ ಶೆಟ್ಟಿ ಅವ್ರನ್ನ ಮಾಡಿದ್ರೆ ಹೇಗೆ ಅನ್ನಿಸ್ತು.
ಓಕೆ.
ರಿಷಬ್ ಶೆಟ್ಟಿ ಜೊತೆ ಮಾತಾಡಿ ನಂತರ ಸುಮ್ಮನೆ ಅವ್ರ ಜೊತೆಲಿ ಒಡನಾಟ ಒಂದು ಎರಡು ಮೂರು ಭೇಟಿ ಆಗ್ತಿದ್ದಂಗೆ ಇನ್ನೊಂದು ಸಲ ಟ್ರೀಟ್ ಮಾಡಬೇಕು ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಮಾಡ್ತಾ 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 ರಿಷಬ್ ಅವ್ರಿಗೆ ಒಂದು ಸಣ್ಣ ರಿಹರ್ಸಲ್ ಮಾಡಿದ್ವಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ರಿಹರ್ಸಲ್ ಮಾಡ್ತಾ ಮಾಡ್ತಾ ಆ ಆ ಭಾಷೆ, ಆ ಬಾಡಿ ಲ್ಯಾಂಗ್ವೇಜು, ಸರ್ ಹಿಂಗೆ ಮಾಡಲ ಹಿಂಗೆ ಮಾಡಲ, ಹಾಂ ಮಾಡಿ ಸರ್ ಮಾಡಿ ಸರ್ ಅಂತ ಅದಕ್ಕೆ ತಕ್ಕ ಹಾಗೆ ಒಂಚೂರು.
ಮಾಡಿ. ಹಾಂ ಹಾಂ. ಓಕೆ ಓಕೆ. ಹಾಂ.
ಯಾಕಂದರೆ he is a mimicry artist also.
Yes. ಹಾಂ ಹಾಂ.
Rishab ಅವರು ತುಂಬ ಚೆನ್ನಾಗಿ ಈ ಸುಂದರ್ ಕೃಷ್ಣ ಅವರು ಅವ್ರದ್ದು ಕೆಲವು ಡೈಲಾಗ್ಗಳು ಹೇಳ್ತಾರೆ ಅವರು.
ಹೌದು ಹೌದು. ಹೌದು ಹೌದು ಹೌದು.
ಅದೇನದು ಹೇ ಹೇ ಬಾಳೆಹಣ್ಣು ಅದೇನೋ ಹೇಳ್ತಾರೆ, ಸಕ್ಕತ್ತಾಗಿ ಹೇಳ್ತಾರೆ ಅದು.
ಹ್ಮ್, ಹಾಂ. <laughs> ಹೌದು ಹೌದು.
ಅದೆಲ್ಲ ನಮಗೆ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡೋರು.
ಎಸ್.
ಏಯ್ ಸರ್ ನೀವು ಯಾಕೆ ಇಷ್ಟು ಆ್ಯಕ್ಟ್ ಮಾಡಿಲ್ಲ ನೀವು, ಹಾಂ ಇವರ ಗು ಗುಡ್ ಎಂಟರ್ಟೈನರ್ ಅಂತ ಹೇಳಿ ಆವಾಗ ಇದು ಮಾಡಿದ್ರು.
<laughs>
ತುಂಬ ಅಸೆಟ್ ಆಯ್ತು ಅದು ಕನ್ನಡ ಇಂಡಸ್ಟ್ರಿಗೇನೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು.
ಆ ಒಂದು ಡೆಸಿಷನ್ ಎಷ್ಟು ಒಳ್ಳೆ ಇದಾಯಿತು ನೋಡಿ.
ಹ್ಮ್ ಎಸ್.
ಇವತ್ತು ನ್ಯಾಷನಲ್ ಲೆವೆಲಲ್ಲಿ ನಮ್ಮನಿಗೆ ಗುರುತಿಸುವಂಗಾಯಿತು ಪಾಪ.
ಅದಾದ್ಮೇಲೆ ನ್ಯಾಷನಲ್ ಲೆವೆಲಲ್ಲಿ ಒಂದು. ಹೌದು.
ಇರಲಿ, ನಮಗೆ ಎಂಟರ್ಟೈನರ್ಸ್ ಇರಲಿಲ್ಲ ಸರ್, ಒಳ್ಳೇದಾಯಿತು ಅದೊಂದು ಬಂದರು.
ಎಸ್, ಕರೆಕ್ಟ್. ಎಸ್.
ಹಾಗೆ ಆಯಿತು, ಎಲ್ಲರೂ ತುಂಬ ಸಂತೋಷವಾಗಿ ಖುಷಿ ಖುಷಿಯಾಗಿ ಮಾಡ್ಕೊಂಡು ಹೋದಂಥ ಚಿತ್ರ
ಹ್ಮ್. ಹೌದು. ಆ Cinema ಯಾವಾಗ ನೋಡಿದ್ರು ಎಂಟರ್ಟೈನಿಂಗ್, ಅದರಲ್ಲಿ ಯಾವತ್ತೂ ಇದೇ ಇಲ್ಲ. ಅಂದ್ರೆ ಪ್ರತಿ ಪಾಯಿಂಟ್ ನಾವು ರಿಪೀಟ್ ನೋಡಿದ್ರು ಅದೆಲ್ಲೂ ಬೋರಿಂಗ್ ಅನ್ಸಲ್ಲ. ಅವನು ಕ್ಯಾರೆಟ್ ತಿನ್ನೋದಿರ್ಬೋದು, ದಿವಾಕರನ್ ಪಾತ್ರ, ಅದು ಕ್ಯಾರೆಟ್.
ನೋಡಿ. ಅದೆಲ್ಲ ಎಂಟರ್ಟೈನ್ಮೆಂಟ್ನ ಗುಣಗಳು.
ಹಾ.
ವಿಷಯ ಬಂದ್ಬಿಟ್ಟು ಥ್ರಿಲ್ಲರು.
ಥ್ರಿಲ್ಲರ್ ಹೌದು.
ಇನ್ನೂ ಆಳಕ್ಕೆ ಹೋದರೆ ಅಲ್ಲೊಂದು ಕಾಸು, ಒಂದು ಅನಾಥ ಮಕ್ಕಳನ್ನು ಒಬ್ಬ ದೌರ್ಜನ್ಯ ಮಾಡೋಕ್ಕೆ ಬಂದ, ಅವನನ್ನು ಸೈಡ್ ಲೈನ್ ಮಾಡಿ ಒಂದು ಕಳ್ಳರ ಗ್ಯಾಂಗು ಇವ್ರಿಗೆ ಸಪೋರ್ಟ್ ಮಾಡ್ತು.
<laughs> ಒಂದು ಅನಾಥ ಮಕ್ಕಳಾದ ಅವನನ್ನು. ಹೌದು. ಹ್ಮ್.
ಅದಕ್ಕೆ ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಬಿಟ್ಟು ಇವನು ಒಬ್ಬ ಡಿಟೆಕ್ಟಿವ್ ಕಂಡಿಡು ಏನೋ ಆ ಥರದ್ದು ಏನೋ ಒಂದು ಒಂದು ಲೈನು.
ಅಲ್ಲೊಂದು ಈ ಮೆಜಿಷಿಯನ್ ಇದು ಪಾತ್ರ ಎಂಟರ್ ಆಗ್ಲಿಕ್ಕೆ ರೀಸನ್ ಏನ್ ಸರ್? ಯಾಕಂದ್ರೆ ಅದೊಂದು ಸಗಣಿ ಪಿಂಟು ಅನ್ನೋ ಒಂದು ಕ್ಯಾರೆಕ್ಟರ್ ಅಲ್ಲಿ ಎಲ್ಲದನ್ನೂ ಅಲ್ಲಿ ಅವನಿಗೆಲ್ಲ ಅರ್ಥ ಆಗ್ಲಿಕ್ಕೆ, ರಿವೀಲ್ ಆಗ್ಲಿಕ್ಕೆ ಅವನೇ ಕಾರಣ.
ಹೌದು, ಹಾಂ
ಏನೇನ್ ನಡೀತಾ ಇದೆ ಈ ಇದು ಜಾನಪದೀಯ ಶೈಲಿಯಲ್ಲಿ ಅವ್ರು ನಮ್ಮನ್ನ ಓಕೆ ಈ ತರ ಪೌಡರ್ ಹಾಕಿ ಈ ತರ ಮೋಸ ಮಾಡ್ಬೋದು, ಆ ತರದ ಸಣ್ಣ ಪುಟ್ಟಗಳನ್ನೆಲ್ಲ ಹೇಗೆ ಆಟ ಆಡಿಸಿದ್ರೆ ಅದು?
ಹ್ಞೂ ಅದೇ ಸರ್, ಸ್ಕ್ರೀನ್ ಪ್ಲೇ ಮಾಡ್ತಾ ಮಾಡ್ತಾ ಇವಾಗ ಒಂದು ಸವಾಲೇನು, ಪೊಲೀಸ್ ಸ್ಟೇಷನ್ ರಾಬರಿ ಆಗಿದೆ.
ಹ. ಹ್ಮ್.
ಆ್ಯಕ್ಚುಲಿ ಏನಾಗಿದೆ ಅಲ್ಲಿ, ಪೊಲೀಸ್ನವರೇ ಕದ್ದು ಸಿಕ್ಕಾಕೊಂಡು ಡಿಸ್ಮಿಸ್ ಆದರು, ನಿಜವಾದ ಘಟನೆ.
ಓಕೆ. ಹಾ, ನಿಜವಾದ ಘಟನೆ. ಓಕೆ.
ಆದರೆ ಹಂಗೆ ಮಾಡಿಬಿಟ್ರೆ ಕತೆ ಐದು ನಿಮಿಷದಲ್ಲಿ ಮುಗಿದೋಗುತ್ತೆ ಗುರು.
ಹೌದು ಹೌದು ಹೌದು.
ಸವಾಲೇ ನಾಟ್ಸ್ಗಳು ಕ್ರಿಯೇಟ್ ಮಾಡ್ಕೋಬೇಕು, ಇಂಪಾಸಿಬಲ್ ಅನ್ನೋ ಥರದ್ದೊಂದಷ್ಟು ಇದು.
ಹ್ಮ್ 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 ಹ್ಮ್. ಓಕೆ.
ಸರಿ, ಇದನ್ನು ಪಾಸಿಬಲ್ ಹೇಗೆ, ತೀರಾ ಅನ್ಬಿಲೀವಬಲ್.
ಹಾ ಹಾ.
ಯಾರು ಈಗ ಎಲ್ಲರ ಮೇಲೂ ಡೌಟ್ ಕ್ರಿಯೇಟ್ ಆಗಬೇಕು, ಒಟ್ಟು ಡೌಟೇ ಕ್ರಿಯೇಟ್ ಆಗದಿರೋಂಥ ಒಂದು ಕ್ಯಾರೆಕ್ಟ್ರು ಇರಬೇಕು, ಅದ್ರ ಕೈಲಿ ಕೆಲಸ ಮಾಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್. ಕ್ಯಾರೆಕ್ಟ್. ಹಾ ಹಾ.
ಅವ್ರು ಯಾರು? ಕುರುಡರು.
ಕುರುಡು. ಎಸ್.
ಕುರುಡರ ಜೊತೆನಲ್ಲಿ ಇದನ್ನು ಮಾಡಿಸೋದಕ್ಕೆ ಎಂಥ ಸವಾಲುಗಳಿರ್ತವೆ, ಅದಕ್ಕೊಬ್ರು ಟ್ರೈನರು, ಅದೊಂದು ಗ್ಯಾಂಗೇ ಮಾಡ್ಬೋಣ, ಈ ಥರದ್ದೆಲ್ಲ ಮಾಡ್ತಾ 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 ಒಬ್ಬೊಬ್ಬ ಒಬ್ಬೊಂದೊಂದ್ರಲ್ಲಿ ಎಕ್ಸ್ಪರ್ಟು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಗ್ಯಾಂಗ್ ಮಾಡಿ. ಹಾ. ಓಕೆ.
ಒಬ್ಬ ಸ್ಕೆಚ್ ಹಾಕೋದ್ರಲ್ಲಿ, ಒಬ್ಬ ಈ ನಾಟಿ ಔಷಧಿ ಕ್ರಿಯೇಟ್ ಮಾಡೋದ್ರಲ್ಲಿ, ಇನ್ನೊಬ್ಳು ಟ್ರೈನಿಂಗ್ ಕೊಡೋದ್ರಲ್ಲಿ, ಈ ಥರದ್ದೆಲ್ಲ ಒಂದು ಗ್ಯಾಂಗೇ ಕ್ರಿಯೇಟ್ ಮಾಡ್ತಾ ಇದ್ದಾಗ ಆಕೆ ಆ ಪಾತ್ರ ಬರುತ್ತೆ.
<chuckles> ನಾಟ್ಯ, ಹೌದು. ಟ್ರೈನಿಂಗ್. ಹ್ಮ್, ಹ್ಮ್, ಹ್ಮ್.
ಆ ಪಾತ್ರನೂ ಕೂಡ ಈ ದಯಾನಂದ್ ಅವರು ಇನ್ನೊಂದು Cinema, ಇನ್ನೊಂದು ಕಥೆ ಬರೆದಿದ್ದಾರೆ, ದುಕೂನ ಅಂತ ಒಂದು, ಅದಕ್ಕೇನೋ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೋ ಬಂದಿತ್ತು.
ಓಕೆ. ಹಾಂ, ಹಾಂ. ಹಾಂ, ಹಾಂ.
ಆ ದುಕೂನ ಕಥೆಯೊಳಗಡೆ ಒಂದು ಸಗಣಿನೆಲ್ಲ ಕಲೆಕ್ಟ್ ಮಾಡಿ ಅದರಿಂದ ವಿಭೂತಿ ತಯಾರು ಮಾಡುವಂತಹ ಒಂದು ಪಾತ್ರ ಇತ್ತು.
ಹಾಂ, ಹಾಂ. ಓಕೆ. ಹಾಂ, ಹಾಂ.
ಆ ಆ ಪಾತ್ರನ ನಾವು ಎತ್ಕೊಳ್ಳೋಣ.
ಓಕೆ. ಹಾಂ, ಹಾಂ, ಹಾಂ.
ನಾನು ಅವ್ರ ಪುಸ್ತಕಗಳು ಓದಿದ್ದೆ.
ಹಾಂ, ಹಾಂ, ಹಾಂ.
ಏ ದಯಾ, ಇಲ್ಲಿ ಆ ನಿಂದೇ ಅಲ್ಲೊಂದು ಪಾತ್ರ ಇದೆಯಲ್ಲಪ್ಪ, ಆ ಪಾತ್ರ ಇಲ್ಲಿ ಎತ್ಕೊಂಬಿಡೋಣ.
ಹ್ಮ್. ನಿಂತ್ಕೊ.
ಸೊ ಹಿಂಗೆ ಎಲ್ಲೆಲ್ಲ ಎತ್ಕೊಂಡಿದ್ದು.
ಓಕೆ.
ಆಮೇಲೆ ಗೂಬೆರಾಮ ಅಂತ ಒಂದು ಪಾತ್ರ ಇದೆ, ಅದು ಪ್ರಾಣಿಗಳನ್ನೆಲ್ಲ ಪಳಗಿಸಿ ತನಗೆ ಬೇಕಾದಾಗ ಯೂಸ್ ಮಾಡ್ಕೊಂಡು.
ಹ್ಮ್, ಹ್ಮ್. ಹಾಂ, ಹಾಂ. ಹೌದೌದು. ಯೋಗರಾಜ್ ಭಟ್ರು.
ಅಲ್ಲಲ್ಲ, ಭಟ್ರು ಮಾಡಿದ್ದು ಮರಕುಟ್ಕ, ಆ ಇನ್ನೊಂದು ಮಾಡಿದ್ದು ಅದು ಬಂದಿದ್ದು, ಅದು ಪೇಪರ್ ಆರ್ಟಿಕಲ್ಲು.
ಆ ಮರ್ಕುಟ್ಕ, ಎಸ್, ಹೌದು.
ಏ ಸರಿ, ಈ ಕ್ಯಾರೆಕ್ಟರ್ ಸಕ್ಕತ್ತಾಗಿದೆಯಲ್ಲ, ಅವನು ಅದೇ ಈ ತಿಥಿ ಪಿಂಡ ತಿನ್ನಕ್ಕೆ ಈ ಕಾಗೆ ಬಂತಲ್ಲ, ಆ ಕಾಗೆಗಳನ್ನ ಬಾಡಿಗೆ ಕೊಡುವಂಥ ಒಬ್ಬ ವೃತ್ತಿ ಮಾಡ್ತಿದ್ದ.
ಓಕೆ. ಹಾಂ, ಹಾಂ. ಹೌದೌದು. ಕಾಗೆಂದು. ಓಕೆ, ಓಕೆ. ಹಾಂ.
ಏ ಇವನ್ ಸೂಪರ್ ಆಗಿದೆ ಕ್ಯಾರೆಕ್ಟ್ರು, ಇದನ್ನ ಎತ್ತಾಕೊಂಬಿಡೋಣ.
ಓಕೆ. ಹಾಂ.
ಈ ಥರ ಏನೇನೋ ಒಂದಷ್ಟು ಎಲ್ಲೆಲ್ಲೋ ನೋಡಿ ನೋಡಿ ಅವತ್ತು ಸಿಕ್ಕಿದ್ದನ್ನೆಲ್ಲ ತಗೊಂಡು ಜೋಡಿಸ್ಕೊಂಡು ಮಾಡಿದ್ದು.
ಹ್ಮ್, ಹ್ಮ್, ಹ್ಮ್. ಹಾಂ, ಹಾಂ.
ಮರಕುಟಕ ಕೂಡ ಒಬ್ಬ ಕಳ್ಳ ಮರಕುಟಕ, ಅವನಿಗೊಂದು ಐದು ಜನ ಹೆಂಡ್ತೀರೋ, ಒಂದು ಇಪ್ಪತ್ತಾರು ಮಕ್ಕಳು.
ಯೋಗರಾಜ್ ಭಟ್. ಅಲ್ಲ, ನಿಮ್ಗೆ ಆ ಕ್ಯಾರೆಕ್ಟರ್ಗೆ ಯೋಗರಾಜ್ ಭಟ್ರೆ ಏನಕ್ಕೆ ಬಂದ್ರು?
ಅಲ್ಲ, ನನಗೆ ಆ ಇಡೀ ಸಿನಿಮಾದಲ್ಲಿ ಏನಾಯಿತು, ರಿಷಬ್ನಿಂದ ಸ್ಟಾರ್ಟ್ ಆದದ್ದು.
ಹ್ಮ್, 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 ಹ್ಮ್.
ರಿಷಬ್ನ ಡೈರೆಕ್ಟ್ ಡೈರೆಕ್ಟರ್ನ ನಾನು ಹೀರೋ ಮಾಡ್ತಾ ಇದ್ದೀನಿ, ಶಿವಮಣಿ ಅವ್ರನ್ನ ಎತ್ತಾಕೊಂಡ್ವಿ, ಈ ಕಡೆ ಸುಜಯ್ ಶಾಸ್ತ್ರಿನ ಪಿಂಟೋ ಕ್ಯಾರೆಕ್ಟರ್ಗೆ ಎತ್ತಾಕೊಂಡ್ವಿ, ಅವರೆಲ್ಲ ಡೈರೆಕ್ಟರ್ಗಳೇ.
ಹ್ಮ್, ಹ್ಮ್. ಓಕೆ. ಹ್ಮ್, ಹ್ಮ್. ಹೌದು, ಹೌದು.
ಯೋಗರಾಜ್ ಭಟ್ರನ್ನ ಎತ್ತಾಕೊಂಡ್ವಿ.
ಯೋಗರಾಜ್
ನಾನು ಎಲ್ಲ ಡೈರೆಕ್ಟರ್ಗಳಿರಲಿ, ಡೈರೆಕ್ಟರ್ಗಳು ಆ್ಯಕ್ಟ್ ಮಾಡಲಿ, ಎಲ್ಲರೂ ಆದಷ್ಟು ಡೈರೆಕ್ಟರ್ಗಳನ್ನ ಎತ್ತೋಣ ಅಂತ ಹೇಳಿ ತುಂಬ ಜನ ಆ ಥರ ತಗೊಂಡೆ.
ಡೈರೆಕ್ಟರ್ಗಳು ಆಕ್ಟ್ ಮಾಡಿ. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಫ್ರೆಶ್ ಆಗಿ ಕಾಣಬೇಕಾಗಿತ್ತು ಸರ್, ಮತ್ತೆ ಅದೇ ಮುಖಗಳು ಕಾಮಿಡಿ ಮಾಡೋದಕ್ಕೆ ಬೇಡ, ಎಲ್ಲೋ ಫ್ರೆಶ್ ಆಗಿರಲಿ ಅಂತ.
ಹೌದೌದು. ಹ್ಮ್.
ಹಾಗಾಗಿ ಆ ಥರ ಎಲ್ಲ ಯೋಚನೆ ಮಾಡಿದ್ದು.
ಹೌದು, ಅದೊಂದು ಹೊಸ ಜಾಯಿನ್.
ಈಗಲೂ ನನಗೆ ಸತ್ಯ ಹೇಳ್ತೀನಿ, ನಮ್ಮ ಅನೇಕ ನಿರ್ದೇಶಕರುಗಳು ಕನ್ನಡ ಚಿತ್ರರಂಗದಲ್ಲಾಗಿರ್ಬೋದು, ತಮಿಳಲ್ಲಾಗಿರ್ಬೋದು, ಅವ್ರಿಗೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡೋ ಇದಿದೆ, ಆ ಫೇಸ್ ಕಟ್ ಇದೆ, I mean ಪಾತ್ರಗಳು ಆಗಿ ಇದ ಕಾಣುವಂಥ ಕ್ಯಾಲಿಬರ್ಸ್ ಇದೆ, ಅದನ್ನೆಲ್ಲ ಯೂಸ್ ಮಾಡ್ಕೋಬೇಕು ಅಂತ ಈಗಲೂ ಆಸೆ ಇದೆ.
ಹಾಂ, ಹಾಂ. ಹೌದು. ಓಕೆ. ಓಕೆ. ಹ್ಮ್, ಹ್ಮ್. ಅಲ್ಲ, ಒಬ್ಬ ನಿರ್ದೇಶಕ ಅಂದ್ರೆ ಅವ್ನು ಮೊದಲು ನಟ ಆಗಿರ್ತಾನೆ. ಯಾಕಂದ್ರೆ ಅವನು ನಟಿಸಿದ ನಂತರವೇ ಅಲ್ಲ ನಟನಿಗೆ ಹೀಗೆ ಮಾಡ್ಬೋದು ಅಂತ ಇದು ಮಾಡಿ.
ಹೌದು. ಆಮೇಲೆ ಇನ್ ಇವ್ರಿಗೆ ಡೈರೆಕ್ಟ್ ಮಾಡೋದು easy sir, he knows everything.
Easy, yes. ಹಾ, ಹೌದು. ಕಥೆಯನ್ನು <chuckles> ಹಾ, ಹಾ.
Sir frame ಓಕೆನಾ ಸರ್, ಇದು ಓಕೆನಾ ಸರ್, ಇಷ್ಟು ಲೈಟ್ ತೊಗೊಳ್ಳ ಸರ್, ಇದು ಓಕೆನಾ ಸರ್, ಎಲ್ಲ ಎಲ್ಲ ಆಗೋಗುತ್ತೆ ಅವ್ರಿಗೆ. <laughs>